ಇಲ್ಲೆಲ್ಲ ಒಂದು ಮೊಬೈಲ್ ಇತ್ತು ಅಂದ್ರಲ್ಲ, ಇಲ್ಲೆಲ್ಲ ಒಂದು ಮೊಬೈಲ್ ಇತ್ತು ಅಂದ್ರೆ ಇಲ್ಲಿ ಯಾವ್ದೊಂದು ಮೊಬೈಲ್ ಇತ್ತು ಅಂದ್ರೆ ಸ್ಯಾಮ್ಸಂಗ್ ಯಾವುದು?
ಕೊಟ್ರೆ
ಇಲ್ಲ, ಅಲ್ಲೇ ಇತ್ತು ಅವಕ್ಕ ಅಲ್ಲ, ಅಲ್ಲಿ ಹೇಳ್ತಿದ್ರಲ್ಲ.
ಇರ್ತಾನೆ ಕೊಡಿ ಹೇಳಿ.
ಹಳದ್ ಹೋಗಿ ತಂದು ಕೊಡಿ ಅಂದಿದ್ರಾ?
ನಾವು ಅನೌನ್ಸ್ ಮಾಡ್ತಿದ್ದಲ್ಲೇ ಮರೆ.
ಶ್ರೀ ಬಸವೇಶ್ವರ ಬಿಕ್ನಳ್ಳಿ ವಿರುದ್ಧ ಶ್ರೀ ವೀರಭದ್ರೇಶ್ವರ ಬಾಯ್ಸ್ ಮಾಳಂಜಿ.
ನಾನಿ
ಯಾರ ಕೊಟ್ಟ ಯಾರನ್ ಕೇಳೋ.
ಆ ಇವಾಗ ಬಂದಿದೆ ಅವ ನೋಡ್ಲಿಲ್ಲ.
ಮಾಳಂಜಿ ತಂಡದ ಆದರ್ಶ
ಹೌದಾ? ಪಂಚರ್.
ಚುರುಕಿನ ಪಾದಗಳ ಚಲನೆಯೊಂದಿಗೆ ಬಿಕ್ನಳ್ಳಿಯ ಏಳು ಹತ್ತರ ನಡುವೆ ಬೋನಸ್ ಆನ್ ಆಗಿದೆ.
ನಿಮ್ ಮ್ಯಾಚ್ ಮುಗಿತಲ್ವಾ?
ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆದ್ರೆ ಬಿಕ್ನಳ್ಳಿ ತಂಡದ ರವಿ ಲೆಫ್ಟ್ ರೈಡರ್
ಮಾಡೋದ ಇಲ್ಲಂದ್ರೆ ಕಬಡ್ಡಿ ಮಾಡೋದು. ಏ ನಾನು ಇದೈತಲ್ಲ, ನಾನು ಹೊಲ್ಕೆ ಮಾಡ್ಸ್ಕೊಂಡ್ ಎಷ್ಟೊತ್ತರ ಹೋಗ್ತಿದ್ದೆ. ಎಲ್ಲಿ? ಹಾಳಾಗ್ಬಲ್ಲ.
ಸ್ಕಾರ್ಪಿಯನ್ ಕಿಕ್ ಮಾಡುವ ಒಂದು ಪ್ರಯತ್ನ.
ಮಾಡ್ಲ ಅವರ.
ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್. ಹಿರೇಕೆರೂರ್ ಶ್ರೀಕಾಂತ್ ಸರ್ ಎಲ್ಲಿದ್ರು ಬನ್ನಿ ಬೇಗ. ಎಸ್ ಅಭಿ ಮಾಳಂಜಿ ತಂಡದ ಒಬ್ಬ ನೀಳ ಕೈಲ ಆಟಗಾರ ತನ್ನ ಹೈಟ್ ಅನ್ನು ಅಡ್ವಾಂಟೇಜ್ ಆಗಿ ಪಡ್ಕೊಳ್ತಾ ಸಾಕಷ್ಟು ಪ್ರಯತ್ನ ಇತ್ತು, ಆದ್ರೆ ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ದಾಳಿಯಲ್ಲಿ ಬಿಕ್ನಳ್ಳಿ ತಂಡದ ವಿನು.
ಇಲ್ಲಿ ನೋಡ್ಕೆ ಮಾಡು ಮರಿಯ.
ಸರಿ ಇತ್ತ ಹಿಂಗೆ ಇರ್ತದೆ.
Third raid do or die, ಮಾಡು ಇಲ್ಲವೇ ಮಡಿ.
ನಿದ್ದೆ ಬರೋಣ ತೆಗಿಬೇಕದ್ನ.
ಒಂದು ಅಡ್ವಾನ್ಸ್ ಟ್ಯಾಕಲ್ ಡಿಸೈಡರ್ ನಲ್ಲಿ ಮಾಳಂಜಿ ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಒನ್ ಬಿಕ್ನಳ್ಳಿ ತಂಡದ ಬಲಿಷ್ಠ ದಾಳಿಗಾರ ಶರತ್
ಮುಳೆ ಅಲಿಯಾಸ್ ಮುಳೆ.
ಉತ್ತಮವಾದಂತಹ ಹಿಡಿತ.
ಕ್ಯಾಚ್ ನಿಲ್ಬೇಕಾ? ನೀವ್ ಹೊಡಿತಾನ್ಲೇ ಮಕ.
ಎರಡು ಒಂದು, ಒಂದು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಮಾಳಂಜಿ ತಂಡದ ಅನುಭವಿ ಆಟಗಾರ.
ಎಲ್ಲಾರು ಮಲ್ಗತ್ ಚಲೋ ಅಲ್ಲೇ.
ಎರಡು ಒಂದು, ಒಂದು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಬಿಕ್ನಳ್ಳಿ ತಂಡಕ್ಕೆ. ಟೂ ಈಚ್, ಎರಡು ಎರಡು, ಸಮಬಲ ಹೋರಾಟದಲ್ಲಿ ಪಂದ್ಯ. ಮಾಳಂಜಿ ತಂಡದ ಅನುಭವಿ ಆಟಗಾರ ಐದು ಆಟಗಾರ ನಡುವೆ ಸಾಕಷ್ಟು ಒಳನುಗ್ಗಿ ಒಂದು ಉತ್ತಮವಾದಂತಹ ಹ್ಯಾಂಡ್ ಟಚ್. ಮೂರು ಎರಡು, ಒಂದು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಮುಂದಿನ ಪಂದ್ಯ N T C boys versus Nagachowdeshwari. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಮಾಳಂಜಿ ಮೂರು, ಬಿಕ್ನಳ್ಳಿ ಎರಡು.
ಗಗನ್ ನಾವು ಪ್ಲೇಸ್ ಮಾಡ್ತಾವ.
Three two in favour of Malanji.
Gagan ನಾವು.
ಚಳಿ ಜಾಸ್ತಿ ಆಗ್ತಾ ಇರಬೇಕು ಮೋಸ್ಟ್ಲಿ ಅವರಿಗೆ.
ಟೀ ಕೊಡ್ರಿ ಪಾಪ ಅವರಿಗೂ.
ಹೌದು, ಅದರಲ್ಲೂ ಭರತ್ಗೆ ಸ್ವಲ್ಪ ಟೀ ಜಾಸ್ತಿನೇ ಕೊಡಿ.
ಸಿಕ್ಕಾಪಟ್ಟೆ ಐತಲ್ಲಿ, ಸಿಕ್ಕಾಪಟ್ಟೆ ಐತೆ.
ಹಾ, ಮತ್ತೆ ಚಳಿ ಸಾಯಗ ಏನು.
ಬೀಳ್ತಾರೆ ಈಗ ಅವರಲ್ಲಿ.
ಸಾಕಷ್ಟು ವೇಗದ ದಾಳಿ ಇಲ್ಲಿ ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ ಬಿಕ್ನಳ್ಳಿ ತಂಡಕ್ಕೆ. ನಾಲ್ಕು ಮೂರು, ಒಂದು ಅಂಕದ ಮುನ್ನಡೆಯಲ್ಲಿ ಬಿಕ್ನಳ್ಳಿ. ಈ ಬಾರಿ ಮತ್ತೆ ಮಲ್ಟಿಪಲ್ ರೈಡ್ ಪಾಯಿಂಟ್ ಮಾಳಂಜಿ ತಂಡಕ್ಕೆ ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. ಐದು ನಾಲ್ಕು, ಒಂದು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಎರಡು ಬಲಿಷ್ಠ ತಂಡಗಳು ಬಿಕ್ನಳ್ಳಿ ಹಾಗೂ ಮಾಳಂಜಿ ತಂಡಗಳ ನಡುವೆ. ರೈಟ್ ಕವರ್ ಭಾಗದಿಂದ ಬ್ಲಾಕ್ ಬಂತು, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ನಿಂತ ಆಟಗಾರರು ಅಷ್ಟೇ ಕ್ವಿಕ್ ಆಗಿ ಇಲ್ಲಿ ಸಪೋರ್ಟ್ ನೀಡ್ತಾ ಇದ್ದಾರೆ. ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮಾಳಂಜಿ ತಂಡದ ಅನುಭವಿ ಆಟಗಾರ ನಿಧಾನಗತಿಯ ದಾಳಿಯನ್ನು ನಡೆಸಿಕೊಳ್ತಾ ಮೂರು ಆಟಗಾರ ನಡುವೆ ಆರು ನಾಲ್ಕು.
ಇಲ್ಲೆಲ್ಲಾರು
ದಾಳಿಯಲ್ಲಿ ಮನು, ಬಿಕ್ನಳ್ಳಿ ತಂಡದ ಒಬ್ಬ ಯುವ ಆಟಗಾರ. ಎರಡು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ ತಂಡ ಇದೆ. ಪಂದ್ಯದಲ್ಲಿ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಪಂದ್ಯದ ದಿಕ್ಕು ಬದಲಾಗಬಹುದು. ಸಾಕಷ್ಟು ವೇಗದ ದಾಳಿ ಆಗುತ್ತೆ. ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್, ದಾಳಿಗಾರನಿಗೆ ಕೇವಲ ಒಂದು ಬೋನಸ್ ಅಂಕ ಮಾತ್ರ ಇಲ್ಲಿ ಲಭಿಸ್ತಾ ಇದೆ. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಮಾಳಂಜಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಹಳೆ ಹುಲಿಗಳು ಶೇಷ ಅವರು, ಪರಶುರಾಮ್ರವರು, Chandranna. Captain, last two minutes to go. ಇನ್ನೊಮ್ಮೆ ಆಡ್ಬೇಕು ಅನಿಸ್ತಾ ಇದೆಯಾ? ಉತ್ತಮವಾದಂತ ಟ್ಯಾಕಲ್. ಒಂದ್ ಮ್ಯಾಚ್ ಆಡಿದ್ದೆ ಹಳೆ ಹುಲಿಗಳು, ಇನ್ನು ಪ್ರಾಕ್ಟೀಸ್ ಮಾಡ್ತಾರಂತೆ. ನೆಕ್ಸ್ಟ್ ತೌಡತ್ತಿಗೆ ಬಂದ್ಬಿಡಿ ಹಳೆ ಹುಲಿಗಳು.
ಯಾರು ಮರಿಯಾ ನಿದ್ರೆಗಣ್ಣು. ಹ್ಮ್.
ಹನ್ನೆರಡು ಐದು ಮಾಳಂಜಿ ತಂಡದ ಪರವಾಗಿ.
ರವಿ ಬಿಕ್ನಳ್ಳಿ ತಂಡದ ಆಟಗಾರ. ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮತ್ತೊಂದು ಅದ್ಭುತವಾದಂತಹ ಆಂಕಲ್ ಹೋಲ್ಡ್. ಮಾಳಂಜಿ ತಂಡಕ್ಕೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಮುಂದಿನ ಪಂದ್ಯ N T C boys versus
ಯಾರ ಅವ್ರ?
Nagachowdeshwari. N T C boys ಹಾಗೂ ನಾಗಚೌಡೇಶ್ವರಿ, ಬನ್ನಿ ಬೇಗ, ಮ್ಯಾಚ್ ಮುಕ್ತಾಯ ಆಗ್ತಾ ಇದೆ.
ಬೇಕಾ?
ಬನ್ನಿ, ಬೇಗ ಬನ್ನಿ.
ಈಗ ಮತ್ತೆ ಹೋತ ನಾನು ಇವಾಗ ಮತ್ತೆ ಮರ್ತೋಗಿತ್ತು.
ಮರಿಲ್ಲ, ಅದು ಇದು ಯಾವತ್ತು ಇದು ಮಾಡ್ಬೇಕು ಅಷ್ಟು.
ಎಸ್, ಬಿಕ್ನಳ್ಳಿ ತಂಡದ ಶರತ್, ಅತ್ಯುತ್ತಮವಾದಂತಹ ಟಚ್ ಪಾಯಿಂಟ್. ಈ ಮೂಲಕ.